ಎಲ್ಲರಿಗೂ ನಮಸ್ಕಾರ. ಕಳೆದ ಎರಡು ದಿನಗಳಿಂದ ಮತ್ತೆ ಮುಂಗಾರು ಚುರುಕಾಗಿದ್ದರಿಂದ ಸಾಕಷ್ಟು ಮಳೆ ಸುರಿಯುತ್ತಿರುವುದರಿಂದ ನೋಡಿ ರಾಮ ಮಂಟಪ ಮುಳುಗುವ ಹಂತಕ್ಕೆ ಬಂದಿದೆ. ಇವತ್ತಾದರೂ ಮುಳುಗ್ಬೋದಾ ಕಾದು ನೋಡೋಣ. ಇವತ್ತು ತಾರೀಕು ಇಪ್ಪತ್ತೇಳು, ಜುಲೈ ಇಪ್ಪತ್ತೇಳು, ಗಂಟೆ ಬೆಳಗಿನ ಏಳು ಮುಕ್ಕಾಲು. ಇವತ್ತಾದರೂ ಮುಳುಗ್ಬೋದಾ ನೋಡೋಣ. ನೋಡಿ ಪರಿಸ್ಥಿತಿ ಕಾಣುತ್ತೆ ನೋಡಿ ಹೇಗೆ ಟಾಪ್ ರಾಮ ಮಂಟಪದ್ದು. ತುಂಬ ಮಳೆ ಬರ್ತಾ ಇದೆ, ಇವತ್ತು ಸಾಧ್ಯತೆ ಇದೆ, ಮುಳುಗುವ ಸಾಧ್ಯತೆ ಇದೆ. ಮತ್ತು ಮೇಲ್ಗಡೆ ಮಳೆ ಏನಾದರೂ ಕಡಿಮೆ ಆದರೆ ಶೃಂಗೇರಿ, ಆಗುಂಬೆ, ಕುದುರೆಮುಖ ಭಾಗಗಳಲ್ಲೆಲ್ಲ ತುಂಗೆಯ ಉಗಮ ಸ್ಥಾನಗಳಲ್ಲಿ ಅಲ್ಲೆಲ್ಲ ಮಳೆ ಕಡಿಮೆ ಆದರೆ ಮತ್ತೆ ನೀರು ಸ್ವಲ್ಪ ಕಡಿಮೆಯಾಗಿ ಮುಳುಗುವ ಸಾಧ್ಯತೆಗಳು ಕಡಿಮೆ ಇರುತ್ತೆ. ಆದರೆ ತುಂಬ ನೀರು ಬಂದಿದೆ ಈಗ ಇವತ್ತು. ನೋಡಿ ರಾಮ ಮಂಟಪ ಹೇಗೆ ಕಾಣುತ್ತೆ. ವೀಕ್ಷಿಸಿದ ಎಲ್ರಿಗೂ ಧನ್ಯವಾದಗಳು. ನಮಸ್ಕಾರ.